ಫಸ್ಟ್ ಒಂದು ಲೈನ್ ಕತೆ ಬಂದಾಗ ಅದರ ಡೆವಲಪ್ಮೆಂಟ್ ಆಗ್ತಾ ಆಗ್ತಾನೆ ಈ ಈ ಪಾತ್ರಗಳು ಇವ್ರು ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಫಸ್ಟ್ ಒಂದು ಆಪ್ಷನ್ಸ್ ಬಂತು. ಬಟ್ ಕೆಲವು ಆಪ್ಷನ್ಸ್ಗಳು ನಮಗೆ ವರ್ಕ್ ಆಗಲಿಲ್ಲ, ಅವ್ರ ಡೇಟ್ ಸಿಗ್ಲಿಲ್ಲ, ಆ ಥರದ್ದೆಲ್ಲ ಸಮಸ್ಯೆಗಳು ಆಗಿದೆ. ಬಟ್ ನಾವು ಏನು ಆಯ್ಕೆ ಮಾಡ್ಕೊಂಡಿದ್ವಿ ಅದೇ ಥರದ ನಟನ ವರ್ಗ ನಮ್ಮ ಕನ್ನಡದಲ್ಲಿ ಖಂಡಿತ ಒಂದು ಮೂರು ಲೇಯರ್ ಮಾಡ್ಬೋದು, ಅಷ್ಟು ಜನ ಇದ್ದಾರೆ. ನಟರು ಇಲ್ಲ ಅನ್ನೋದೇನಿಲ್ಲ. ಬಟ್ ಪ್ರತಿ ನಟರಿಗೆ ಅವ್ರು ಏನ್ ಮಾಡಬೇಕು ಅನ್ನೋಂಥ ಅರಿವು ಮೂಡಿಸೋದು ಬಹಳ ಮುಖ್ಯ. ಅಂದ್ರೆ ಒಂದ್ ಸೆಟ್ಟಿಗೆ ಬರೋದ್ರಿಂದ, ಸೆಟ್ಟಿಗೆ ಬರೋದು ಅಥವಾ ಹೋಗೋದು ಮಾತ್ರ ಅಲ್ಲದೆ ಈ ಕಥೆನಲ್ಲಿ ಅವ್ರ ಪಾತ್ರ ಏನು, ಏನ್ ಔಚಿತ್ಯಕ್ಕೋಸ್ಕರ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದೀವಿ ಅನ್ನೋದು ಅವ್ರಿಗೆ ಅರ್ಥ ಆದ್ರೆ ಆ ಪಾತ್ರನ ಅವ್ರು ಯಾವತ್ತೂ ಕಡೆಗಣಿಸಿಲ್ಲ ಅಂಡ್ ಕೆಟ್ಟದಾಗಿ ಮಾಡಿಲ್ಲ ಯಾವ ನಟರು ಕೂಡ. ಕೆಟ್ಟ ನಟರು ಅಂತ ಖಂಡಿತ ಯಾರು ಇರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.